ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEEth MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಶನಿ ಭಗವಾನರ ವಕ್ರದೃಷ್ಟಿಯಿಂದ ಬಚಾವಾಗೋದಕ್ಕೆ ಈ ಏಳು ಕೆಲಸನ ನೀವು ಮಾಡಲೇಬೇಕು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ವಿಡಿಯೋದ ಕೆಳಗಡೆ ಜೈ ಹನುಮಾನ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಆಂಜನೇಯನ ಕೃಪೆ ಮತ್ತು ಆಶೀರ್ವಾದ ನಮ್ಮ ಮೇಲಿದ್ರೆ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗುತ್ತೆ. ನವಗ್ರಹಗಳಿಗೆ ಜ್ಯೋತಿಷ್ಯ ಸಂಪ್ರದಾಯದಲ್ಲಿ ದೈನಂದಿನ ಆಚರಣೆಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಮನುಷ್ಯನ ಜೀವನದ ಸ್ಥಿತಿಗತಿ, ಭವಿಷ್ಯ ಮತ್ತು ಆಗುಹೋಗುಗಳ ಮೇಲೆ ಅವುಗಳ ಪ್ರಭಾವ ಕ್ಷಣ ಕ್ಷಣಕ್ಕೂ ಇದ್ದೇ ಇರುತ್ತೆ. ಮಗು ಜನಿಸಿದಾಗ ಆ ಸಮಯದಲ್ಲಿ ಗ್ರಹಗಳ ಸ್ಥಿತಿ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಮೇಲೆ ಮಗುವಿನ ಜಾತಕವನ್ನ ಬರೆಯಲಾಗುತ್ತೆ. ಇದೇ ಜಾತಕದಿಂದ ಮನುಷ್ಯನ ಭವಿಷ್ಯ ಹೇಗಿರುತ್ತೆ ಅನ್ನೋದು ನಿರ್ಧಾರವಾಗುತ್ತೆ. ಪ್ರತಿಯೊಂದು ಗ್ರಹಗಳು ವ್ಯಕ್ತಿಯ ಮೇಲೆ ಬೇರೆ ರೀತಿಯಾದ ಪ್ರಭಾವವನ್ನ ಬೀರುತ್ತವೆ. ಆದ್ರೆ ಶನಿ ಗ್ರಹದ ಪ್ರಭಾವ ಮಾತ್ರ ತುಂಬಾ ಹೆಚ್ಚಾಗಿರುತ್ತೆ. ಈ ಗ್ರಹವನ್ನ ಕೆಟ್ಟ ಪ್ರಭಾವ ನೀಡುವ ಗ್ರಹ ಅಥವಾ ಪಾಪಿ ಗ್ರಹ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಳ್ಳಲಾಗಿದೆ. ಅದು ಹಾಗಲ್ಲ. ಶನಿದೇವರು ನ್ಯಾಯದ ದೇವರು. ಒಂದು ವೇಳೆ ಮನುಷ್ಯ ಏನಾದ್ರೂ ಕೆಟ್ಟದ್ದನ್ನ ಮಾಡಿದ್ರೆ ಶನಿದೇವರು ಸಾಡೆ ಸಾತ್ ಸಮಯದಲ್ಲಿ ಕೊಡಬಾರ್ದ ಕಷ್ಟ ಕೊಡ್ತಾರೆ. ಒಳ್ಳೆದನ್ನ ಮಾಡಿದ್ರೆ ನೂರು ಪಟ್ಟು ಒಳ್ಳೆಯ ಫಲವನ್ನೇ ಕೊಡ್ತಾರೆ. ಶನಿಯ ಕೆಟ್ಟ ದೃಷ್ಟಿ ಯಾರ ಮೇಲೆ ಬೀಳುತ್ತೋ ಅವರಿಗೆ ಕಷ್ಟಗಳನ್ನ ಅನುಭವಿಸುವಂತಹ ಸಮಯ ಬಂತು ಅಂತ ಅರ್ಥ ಮಾಡ್ಕೊಳ್ಬೇಕು. ಹೌದು ವೀಕ್ಷಕರೇ, ನಿಮ್ಮ ಒಳ್ಳೆಯ ಕೆಲಸಗಳು ನಿಮ್ಮನ್ನ ರಕ್ಷಣೆ ಮಾಡುತ್ತವೆ. ಆದ್ರೆ ಕೆಟ್ಟ ಕೆಲಸಗಳು ನಿಮಗೆ ಆ ಜನ್ಮದಲ್ಲಿಯೇ ನಿಮಗೆ ಪಾಠವನ್ನ ಕಲಿಸುತ್ತವೆ. ಶನಿದೇವರ ಕೆಟ್ಟ ದೃಷ್ಟಿಯಿಂದ ನೀವು ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಜೀವನದಲ್ಲಿ ಒಳ್ಳೆಯದನ್ನೇ ಮಾಡಿ. ಒಂದ್ ವೇಳೆ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ ದೇವರಲ್ಲಿ ಕ್ಷಮಾಪಣೆಯನ್ನ ಕೇಳಿ. ಇನ್ನೊಮ್ಮೆ ಈ ರೀತಿಯಾದ ಕೆಟ್ಟ ಕೆಲಸ ನನ್ನಿಂದ ಆಗೋದಿಲ್ಲ ಅಂತ ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶನಿದೇವರ ಒಂದು ಒಳ್ಳೆಯ ದೃಷ್ಟಿ ಮನುಷ್ಯನನ್ನ ಬಿಕಾರಿಯಿಂದ ರಾಜನನ್ನಾಗಿ ಮಾಡುತ್ತೆ. ಅದೇ ಕೆಟ್ಟ ದೃಷ್ಟಿ ರಾಜನನ್ನ ಬಿಕಾರಿಯನ್ನಾಗಿ ಮಾಡುತ್ತೆ. ಹಾಗಾಗಿ ನಾವು ಶನಿದೇವರನ್ನ ಖುಷಿಪಡಿಸೋದಕ್ಕೆ ಅನೇಕ ರೀತಿಯ ದಾರಿಗಳನ್ನ ಹುಡುಕ್ತೇವೆ. ಪ್ರತಿ ಶನಿವಾರ ಶನಿದೇವನಿಗೆ ಸಾಸಿವೆ ಎಣ್ಣೆ ಮತ್ತು ಕರಿ ಎಳ್ಳನ್ನ ದಾನ ಮಾಡಿದ್ರೆ ಅದು ಶ್ರೇಷ್ಠ ಅಂತ ಹೇಳ್ತಾರೆ.
ಇವತ್ತು ನಾವು ನಿಮಗೆ ಒಂದು ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಅದನ್ನ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಶನಿವಾರ ಅದು ಶನಿದೇವರ ವಾರ. ಈ ದಿನದಂದು ಕೆಲವೊಂದಿಷ್ಟು ವಸ್ತುಗಳನ್ನ ಖರೀದಿ ಮಾಡಬಾರದು ಅಂತ ಜ್ಯೋತಿಷ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಒಂದು ವೇಳೆ ಆ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಶನಿದೇವರ ವಕ್ರದೃಷ್ಟಿ ನಿಮ್ಮ ಮೇಲೆ ಬೀಳೋದು ಕಟ್ಟಿಟ್ಟ ಬುತ್ತಿ. ಶನಿದೇವರಿಗೆ ಕೋಪ ಹೆಚ್ಚಾಗಿ ಬರುತ್ತೆ. ಪ್ರತಿಯೊಬ್ಬರ ಕರ್ಮಗಳಿಗೆ ಅನುಸಾರವಾಗಿ ಶನಿದೇವರು ಯಾರಿಗೆ ಏನ್ ಕೊಡ್ಬೇಕೋ ಅದನ್ನ ಕೊಟ್ಟೇ ಕೊಡ್ತಾರೆ. ಶನಿವಾರದಂದು ಮನೆಗೆ ಲೋಹ ಖರೀದಿಸಿ ತರಬಾರದು. ಲೋಹದ ಯಾವುದೇ ವಸ್ತುವಾದ್ರೂ ಅದನ್ನ ಅಪ್ಪಿತಪ್ಪಿ ಮನೆಗೆ ಖರೀದಿ ಮಾಡಿಕೊಂಡು ತರಬೇಡಿ. ಹೊಸದಾಗಿ ಮನೆ ಕಟ್ಟೋರಿಗೆ ಈ ನಿಯಮ ಅನ್ವಯ ಆಗೋದಿಲ್ಲ. ಲೋಹದ ವಸ್ತುಗಳನ್ನ ಶನಿವಾರ ಮನೆಗೆ ತರೋದನ್ನ ಅಶುಭ ಅಂತ ಹೇಳಲಾಗುತ್ತೆ. ಲೋಹವನ್ನ ಶನಿವಾರದಂದು ಮನೆಗೆ ತಂದ್ರೆ ಅದರಿಂದ ಶನಿದೇವರಿಗೆ ಕೋಪ ಬರುತ್ತೆ ಹಾಗೂ ಆ ಕೋಪ ನಮ್ಮ ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಲೋಹ ಶನಿದೇವರಿಗೆ ಬಹಳ ಇಷ್ಟವಾದ ವಸ್ತುವಾದ್ದರಿಂದ ಇದನ್ನ ಶನಿವಾರ ಮನೆಗೆ ತಂದ್ರೆ ಶನಿದೇವರ ಪ್ರಭಾವ ತಂದವರ ಮೇಲೆ ಬೀಳುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರುವ ಸದಸ್ಯರ ಜಾತಕದಲ್ಲಿ ಶನಿದೇವರ ಕೆಟ್ಟ ದೃಷ್ಟಿ ಇದ್ರೆ ಅಂತಹ ಮನೆಯಲ್ಲಿ ಶನಿವಾರ ಲೋಹ ತರಬಾರದು. ಮನೆಯಲ್ಲಿ ಅಶಾಂತಿ ಹೆಚ್ಚಾಗುತ್ತೆ. ಗಂಡ ಹೆಂಡತಿ ಮಧ್ಯೆ ಬಿರುಕು ಹೆಚ್ಚಾಗುತ್ತೆ. ಶನಿವಾರದಂದು ಲೋಹವನ್ನ ದಾನ ಮಾಡಿದ್ರೆ ಅದರಿಂದ ಶನಿದೇವರ ಪ್ರೀತಿಗೆ ಪಾತ್ರರಾಗ್ತಾರೆ. ನಮ್ಮ ಮೇಲೆ ಒಳ್ಳೆಯ ದೃಷ್ಟಿಯನ್ನ ಶನಿದೇವ ಬೀರ್ತಾರೆ. ನಷ್ಟದಲ್ಲಿ ನಡೀತಾ ಇರುವಂತಹ ವ್ಯವಹಾರ ಲಾಭದಾಯಕವಾಗುತ್ತೆ. ಉಪ್ಪು ಪ್ರತಿಯೊಬ್ಬರ ಮನೆಯಲ್ಲೂ ಬಳಸುವಂತಹ ಸಾಮಗ್ರಿ. ಒಂದಲ್ಲ ಒಂದು ಕಾರಣಕ್ಕೆ ಉಪ್ಪು ನಮಗೆ ಅತ್ಯಂತ ಅವಶ್ಯಕವಾಗಿರುತ್ತೆ. ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಇರಬಹುದು, ಮನೆಯಿಂದ ನೆಗೆಟಿವ್ ಎನರ್ಜಿಯನ್ನ ಹೊರಹಾಕೋದಕ್ಕೆ ಉಪ್ಪನ್ನ ಬಳಸ್ತಾರೆ. ಯಾರಿಗಾದ್ರೂ ದೃಷ್ಟಿ ಆದ್ರೆ ಉಪ್ಪಿನಿಂದ ದೃಷ್ಟಿ ತೆಗಿತಾರೆ. ಇಷ್ಟೆಲ್ಲ ಉಪಯುಕ್ತವಾಗಿರುವ ಉಪ್ಪನ್ನ ಎಂದಿಗೂ ಶನಿವಾರದಂದು ಮನೆಗೆ ಖರೀದಿ ಮಾಡಿ ತರಬೇಡಿ. ಇದರಿಂದ ಮನೆಯಲ್ಲಿ ದರಿದ್ರತೆ ಹೆಚ್ಚಾಗುತ್ತೆ, ಮನೆಯಲ್ಲಿ ಸಾಲದ ಸಮಸ್ಯೆ ಹೆಚ್ಚಾಗುತ್ತೆ, ರೋಗ ರುಜಿನಗಳು ಜಾಸ್ತಿ ಆಗುತ್ತವೆ. ಶನಿದೇವರ ಸಾಡೆ ಸಾತಿಯನ್ನ ಅನುಭವಿಸ್ತಾ ಇದ್ರೆ ಅಥವಾ ಶನಿದೇವರ ವಕ್ರದೃಷ್ಟಿ ನಿಮ್ಮ ಮೇಲಿದ್ರೆ ಅಂಥವರ ಮನೆಯಲ್ಲಿ ಶನಿವಾರ ಉಪ್ಪನ್ನ ತರೋದನ್ನ ದಯವಿಟ್ಟು ನಿಲ್ಲಿಸಬೇಕು. ಕತ್ತರಿಯನ್ನ ಶನಿವಾರದಂದು ಖರೀದಿ ಮಾಡೋದು ಒಳ್ಳೇದಲ್ಲ. ಶನಿವಾರ ಕತ್ತರಿ ಖರೀದಿಸಿ ಮನೆಗೆ ತಂದ್ರೆ ಮನೆಯಲ್ಲಿರುವಂತಹ ಸದಸ್ಯರ ನಡುವೆ ಬಿರುಕು ಮೂಡೋದಕ್ಕೆ ಪ್ರಾರಂಭವಾಗುತ್ತೆ. ಇಷ್ಟೇ ಅಲ್ಲ, ಒಂದು ವೇಳೆ ಪತಿಪತ್ನಿ ನಡುವೆ ಏನಾದರೂ ಬಿರುಕು ಮೂಡಿದ್ರೆ ಅದು ನಿಧಾನವಾಗಿ ಡಿವೋರ್ಸ್ ಆಗೋ ಹಂತಕ್ಕೆ ತಲುಪುವ ಎಲ್ಲಾ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಹಾಗಾಗಿ ವೀಕ್ಷಕರೇ, ಶನಿವಾರದಂದು ಕತ್ತರಿಯನ್ನ ಖರೀದಿಸಿ ದಯಮಾಡಿ ಮನೆಗೆ ತರಬೇಡಿ.
ಶನಿವಾರದ ದಿನದಂದು ಸಾಸಿವೆ ಎಣ್ಣೆಯನ್ನ ದಾನ ಮಾಡೋದು ಶುಭ ಅಂತ ಹೇಳಲಾಗುತ್ತೆ. ಯಾವುದಾದ್ರೂ ಲೋಹದ ಪಾತ್ರೆಯಲ್ಲಿ ಅಥವಾ ಕಡಾಯಿಯಲ್ಲಿ ಸಾಸಿವೆ ಎಣ್ಣೆಯನ್ನ ಹಾಕಿ ಆ ಎಣ್ಣೆಯಲ್ಲಿ ಯಾರಿಗೆ ಹೆಚ್ಚು ಕಷ್ಟಗಳು, ದುಃಖ ಇರುತ್ತವೋ ಅಂಥವ್ರು ತಮ್ಮ ಮುಖವನ್ನ ನೋಡ್ಕೊಳ್ಬೇಕು. ನಂತರ ಆ ಎಣ್ಣೆಯನ್ನ ಬಡವರಿಗೆ, ನಿರ್ಗತಿಕರಿಗೆ, ಅಗತ್ಯವಿರುವವರಿಗೆ ಅಥವಾ ಶನಿದೇವರ ಮಂದಿರದಲ್ಲಿ ದಾನ ಮಾಡಬೇಕು. ಆದರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಬಳಸೋದಕ್ಕೆ ಎಣ್ಣೆಯನ್ನ ಶನಿವಾರ ಖರೀದಿ ಮಾಡೋದು ಅಶುಭ. ಶನಿದೇವರ ವಕ್ರದೃಷ್ಟಿಯನ್ನ ನೀವು ಪರಿಹರಿಸ್ಕೊಳ್ಬೇಕು ಅಂತಂದ್ರೆ ಶನಿವಾರದಂದು ಕಪ್ಪು ಎಳ್ಳನ್ನ ದಾನ ಮಾಡಬೇಕು. ನೀರಿನ ಜೊತೆಗೆ ಅಥವಾ ಹಸಿ ಹಾಲಿನ ಜೊತೆಗೆ ಕರಿ ಎಳ್ಳನ್ನ ಸೇರಿಸಿ ಅದನ್ನ ಅಶ್ವತ್ಥ ವೃಕ್ಷಕ್ಕೆ ಅರ್ಪಿಸ್ಬೇಕು. ಆದ್ರೆ ಶನಿವಾರದಂದು ನೀವು ಕರಿ ಎಳ್ಳನ್ನ ಖರೀದಿ ಮಾಡ್ಲೇಬಾರ್ದು ಅನ್ನೋ ವಿಷಯವನ್ನ ನೀವು ಗಮನದಲ್ಲಿಟ್ಕೊಳ್ಬೇಕು. ನೀವು ಒಂದ್ ವೇಳೆ ಕರಿ ಎಳ್ಳನ್ನ ದಾನ ಮಾಡಬೇಕು ಅಥವಾ ಅಶ್ವತ್ಥ ವೃಕ್ಷಕ್ಕೆ ಕರಿ ಎಳ್ಳನ್ನ ಅರ್ಪಿಸ್ಬೇಕು ಅಂತ ಅಂದ್ರೆ ಶನಿವಾರಕ್ಕೂ ಮೊದ್ಲೇನೆ ಖರೀದಿ ಮಾಡಿ ನಂತರ ನೀವು ದಾನ ಮಾಡಬಹುದು. ಒಂದ್ ವೇಳೆ ನೀವು ನಿಮ್ಮ ಉಪಯೋಗಕ್ಕಾಗಿ ಕರಿ ಎಳ್ಳನ್ನ ಖರೀದಿ ಮಾಡಿದ್ದೇ ಆದ್ರೆ ನಿಮ್ಮ ಕೆಲಸಗಳಲ್ಲಿ ವಿಘ್ನಗಳು ಬರಬಹುದು. ಶನಿವಾರದಂದು ಕಟ್ಟಿಗೆ ಆಗಿರಬಹುದು ಅಥವಾ ಕಟ್ಟಿಗೆಯಿಂದ ತಯಾರಿಸಿದ ವಸ್ತುಗಳಾಗಿರಬಹುದು, ಯಾವುದನ್ನೂ ಕೂಡ ಖರೀದಿ ಮಾಡಬಾರದು. ಇದರಿಂದ ಮನೆಯಲ್ಲಿ ಕಲಹಗಳು ನಡೆಯುತ್ತವೆ, ಸಂತಾನೋತ್ಪತ್ತಿಗೆ ಕಷ್ಟವಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಶುಭ ಕಾರ್ಯಗಳು ಆಗೋದನ್ನ ತಡೆಯುತ್ತೆ, ಅಶುಭ ತಾಂಡವವಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಟ್ಟಿಗೆಯಿಂದ ತಯಾರಾದ ಯಾವುದೇ ವಸ್ತುಗಳನ್ನ ಶನಿವಾರ ಮನೆಗೆ ತರೋದನ್ನ ನಿಲ್ಲಿಸಬೇಕು. ಒಲೆಯನ್ನ ಹಚ್ಚೋದಕ್ಕೆ ಕಲ್ಲಿದ್ದಲು ಮತ್ತು ಸೀಮೆಎಣ್ಣೆಯನ್ನ ಶನಿವಾರ ಖರೀದಿ ಮಾಡಬಾರದು. ಇದರಿಂದ ಮನೆಯಲ್ಲಿ ಸಂಕಷ್ಟಗಳು ಹೆಚ್ಚಾಗುತ್ತವೆ. ಶನಿವಾರದಂದು ಮರಿದೇ ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸ್ಬೇಕು. ಮನೆಯಲ್ಲಿರುವ ಕಸವನ್ನ, ಬೇಡವಾಗಿರುವ ವಸ್ತುಗಳನ್ನ, ಮುರಿದು ಹೋಗಿರುವ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕಬೇಕು. ಮನೆಯನ್ನ ಕನ್ನಡಿಯಂತೆ ಸ್ವಚ್ಛಗೊಳಿಸ್ಬೇಕು. ಇದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕೂಡ ಪ್ರವೇಶಿಸೋದಿಲ್ಲ. ಶನಿದೇವರ ವಕ್ರದೃಷ್ಟಿಯಿಂದ ತಪ್ಪಿಸ್ಕೊಳ್ಬಹುದು.